ಅವ್ನು ಬೋರ್ಡ್ ತಿಕ್ಕೊಂಡು ಆರಾಮಾಗ ಅವನೇ. ನೀವು ಇಷ್ಟು ಜನ ಕಾಯ್ತಿದ್ದೀರ ಹೊಟ್ಟೆ ಹಸ್ವು ಅನ್ಕೊಂಡು, ಹನ್ನೆರಡು ಜನ ಅವ್ನು ಗೆಲ್ಲಕ್ಕಾಗಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ?
Bigg Boss ಸೀಸನ್ ಹನ್ನೆರಡರಲ್ಲಿ ಈ ವಾರ ಮಾಜಿ ಸ್ಪರ್ಧಿಗಳ ಆರ್ಭಟ ಜೋರಾಗಿದೆ. ಕಳೆದ ಸೀಸನ್ನಲ್ಲಿ ಆಡಿ ವೀಕ್ಷಕರನ್ನ ರಂಜಿಸಿದ್ದ Rajath, ಉಗ್ರ ಮಂಜು, Chaithra Kundapura, Mokshitha ಪೈ, Trivikram ಮನೆಯೊಳಗೆ ಹೋಗಿ ಈ ಬಾರಿಯ ಸ್ಪರ್ಧಿಗಳಿಗೆ ಫುಲ್ ಕ್ವಾಟ್ಲೆ ಕೊಡ್ತಿದ್ದಾರೆ. ಎಲ್ಲರಿಗೂ Gilli ಒಬ್ನೇ ಟಾಂಗ್ ಕೊಡುತ್ತಿರುವುದು ವೀಕ್ಷಕರಿಗೆ ಮಜಾ ಕೊಡ್ತಿದೆ. ಅಂದ ಹಾಗೆ ಬಿಗ್ ಬಾಸ್ ಮನೆ ಹೋಟೆಲ್ ಆಗಿ ಬದಲಾಗಿದೆ. ಮನೆಯಲ್ಲಿರುವ ಸ್ಪರ್ಧಿಗಳು ಹೋಟೆಲ್ ಸಿಬ್ಬಂದಿಯಾಗಿ ಬದಲಾಗಿದ್ದು, ಅತಿಥಿಗಳಾಗಿ ಹೋಗಿರುವ ಮಾಜಿ ಸ್ಪರ್ಧಿಗಳಿಗೆ ಊಟೋಪಚಾರ ಮಾಡುವ ಟಾಸ್ಕ್ ಸಿಕ್ಕಿದೆ. ಆರಂಭದಲ್ಲೇ ಮಂಜು ಹಾಗೂ Rajath ಬಗ್ಗೆ Gilli ಮಾಡಿದ ಕಾಮಿಡಿ ಎಡವಟ್ಟಾಗಿತ್ತು. ಇದರಿಂದ ಅತಿಥಿಗಳಿಗೆ ಬೇಸರವಾಗಿ ಕಿರಿಕಾಗಿತ್ತು. Gilli ಕಾಮಿಡಿಗೆ ಕೆಲ ವೀಕ್ಷಕರಿಂದಲೂ ಅಸಮಾಧಾನ ವ್ಯಕ್ತವಾಗಿದೆ. Rajath, ಮಂಜು ಹಾಗೂ ಚೈತ್ರ ಎಷ್ಟೇ ಕೂಗಾಡಿದ್ರೂ Gilli ಮಾತ್ರ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ತಮ್ಮದೇ ಶೈಲಿಯಲ್ಲಿ ಆಟ ಮುಂದುವರಿಸಿದ್ದಾರೆ. ಐದು ಜನರನ್ನ ಒಬ್ಬರೇ ಸತಾಯಿಸಿದ್ದಾರೆ. ಇನ್ನು ಪ್ರೋಮೋದಲ್ಲಿ ತೋರಿಸಿರುವಂತೆ ಉಗ್ರ ಮಂಜು ಅವರು ಮನೆಯವರಿಗೆ Gilli ಕೈನಿಂದಾನೇ ಊಟ ಬಡಿಸಿಕೊಂಡು ತಿನ್ಬೇಕು ಅಥವಾ ಎಲ್ಲರಿಗೂ ಆದ್ಮೇಲೆ ಅವನು ಊಟ ಮಾಡಬೇಕು ಎಂದು ಸೀಸನ್ ಹನ್ನೊಂದು ಸ್ಪರ್ಧಿಗಳು ನಿಯಮ ಮಾಡಿದ್ದಾರೆ. ಆದರೆ Gilli ಮಾತ್ರ ಇದನ್ನು ಫಾಲೋ ಮಾಡಿಲ್ಲ. ಆದರೆ Gilli ಇದನ್ನ ಒಪ್ಪಲೇ ಇಲ್ಲ. ರಘು ಅವರ ಮುಂದೆ ಇದೆಂತ ರೂಲ್ಸ್ ಅಂತ ಬ್ರೇಕ್ ಮಾಡಿದ್ದಾರೆ. ಅದಕ್ಕೆ ಉಗ್ರಂ ಮಂಜು ಕೆಂಡ ಆಗಿದ್ದಾರೆ. ನಾನು ಹೇಳಿದ್ದೇನು ಅಭಿ ಅಂತ ಕ್ಯಾಪ್ಟನ್ಗೆ ತರಾಟೆ ತೆಗೆದುಕೊಂಡಿದ್ದಾರೆ. Gilli ಬೋಂಡಾ ತಿಂದುಕೊಂಡು ಆರಾಮಾಗಿ ಓಡಾಡ್ತಿದ್ದಾನೆ, ನೀವು ಹಸಿದುಕೊಂಡು ಆರಾಮಾಗಿದ್ದೀರಾ, ನೀವಿಷ್ಟು ಜನ ಅವನಿಗೆ ಹೇಳೋಕಾಗಲ್ವಾ, ನಿಮ್ಗೆ ನಾಚಿಕೆ ಆಗಲ್ವಾ, ನಾಳೆ ನಾನೇ ಬೇರೆ ಆಟ ತೋರಿಸ್ತೀನಿ ಅಂದಿದ್ದಾರೆ ಉಗ್ರಂ ಮಂಜು. Gilli Nata ಕೂಡ ಊಟದ ವಿಷಯದಲ್ಲಿ ನಿಯಮ ಮಾಡಬಾರ್ದು, ಇದೆಲ್ಲ ಮಾಡಬಾರ್ದು, ಅವರು ಸೇವೆಯಲ್ಲಿ ಏನಾದ್ರೂ ಮಾಡಬಹುದು, ಊಟ ಹಾಕಿ ನನ್ಗೆ ತಲೆ ಕೆಡ್ಸ್ಕೋಬೇಡಿ ಎಂದು ಉಳಿದ ಸ್ಪರ್ಧಿಗಳಿಗೆ ಹೇಳಿದ್ದಾರೆ. Gilli ಪ್ರತಿ ಮಾತಿಗೂ ಉಗ್ರಂ ಮಂಜು ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಬೇಕು ಅಂತ ಟೇಬಲ್ ಮೇಲೆ ನೀರು ಚೆಲ್ಲೋದು, ಟೇಬಲ್ನಲ್ಲಿ ನೀರು ಚೆಲ್ಲಿ ಕಾಫಿ ಚೆಲ್ಲಿ ಕಸ ಮಾಡಿ Gilli ಬಳಿ ಕ್ಲೀನ್ ಮಾಡಿಸೋದು. Gilli ಪಾತ್ರದಲ್ಲಿ ವೇಟರ್ ಆಗಿದ್ರು, ಆದರೆ ಗಿಲ್ಲಿಯೇ ಕ್ಲೀನರ್ ಆಗಿ ಕ್ಲೀನ್ ಮಾಡುವಂತೆ ಹೇಳಿದ್ದಾರೆ ಮಂಜು. ಅಷ್ಟೇ ಅಲ್ಲ, Gilli ವಿಚಾರಕ್ಕೆ ಉಗ್ರಂ ಮಂಜು ಅವರು ಚೇರ್ ಎತ್ತಿ ಬಿಸಾಡಿ ಅಭಿ ವಿರುದ್ಧವೇ ಕೂಗಾಡಿದ್ದಾರೆ. ಮ್ಯಾನೇಜರ್ ಅಂತ ಪ್ರೀತಿ ವಿಶ್ವಾಸ ಇದೆ, ನೀರು ಕೊಡು ಅಂದ್ರೆ ಕುಡಿದು ಕೊಡ್ತಾನೆ ಎಂದು ಅಬ್ಬರಿಸಿದ್ದಾರೆ. ಬಂದಾಗಿನಿಂದ Gilli ಹಾಗೂ ಉಗ್ರಂ ಮಂಜು ನಡುವೆ ಜಗಳ ಆಗುತ್ತಲೇ ಇದೆ. ನಿನ್ನೆ ಕೆಲಸ ಕೊಡುವ ಮೂಲಕ ಉಗ್ರಂ ಮಂಜು Gilli ಮೇಲಿನ ಸಿಟ್ಟನ್ನ ತೀರಿಸಿಕೊಂಡಿದ್ದಂತಿದೆ. ಉಗ್ರಂ ಮಂಜು ನಡೆಗೆ ಫ್ಯಾನ್ಸ್ ಬೇಸರ ಹೊರಹಾಕಿದ್ದಾರೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.